I P L season ಹದಿನೆಂಟು ಶುರುವಾಗೋದಕ್ಕೆ ಕ್ಷಣಗಣನೆ ಶುರುವಾಗಿದೆ. ಈ ಬಾರಿ RCB ಚೊಚ್ಚಲ IPL ಕಪ್ ಗೆಲ್ಲೋದಕ್ಕಾಗಿ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿದೆ. ಹೊಸ ಸಾರಥಿ ಜೊತೆಯಲ್ಲಿ RCB ಈ ಬಾರಿ ಯಾವ ರೀತಿ ಪ್ರದರ್ಶನ ತೋರಲಿದೆ ಅನ್ನೋ ಕುತೂಹಲದಲ್ಲಿ ಪ್ರತಿಯೊಬ್ಬರು ಇದ್ದಾರೆ. ಸದ್ಯ RCB ಈ ಬಾರಿ ಒಂದು ಸ್ಟ್ರಾಂಗ್ ಟೀಮ್ ಕಟ್ಟಿದೆ ಅನ್ನೋ ನಂಬಿಕೆಯಲ್ಲಿ ಇದೆ. ಇನ್ನು ಈ ಬಾರಿ ತಮ್ಮ ನೆಚ್ಚಿನ ಆಟಗಾರರ ಆಟವನ್ನು ಕಣ್ತುಂಬಿಕೊಳ್ಳುವುದಕ್ಕೆ ಫ್ಯಾನ್ಸ್ಗಳು ಕಾಯುತ್ತಿದ್ದಾರೆ. ಮಾರ್ಚ್ ಇಪ್ಪತ್ತ ಎರಡರಂದು ಹಾಲಿ ಚಾಂಪಿಯನ್ ಕೋಲ್ಕತ್ತಾ ತಂಡದ ವಿರುದ್ಧ RCB ಮೊದಲ ಪಂದ್ಯ ಆಡಲಿದ್ದು, ಈ ಬಾರಿ RCBಗೆ ಇನ್ನಷ್ಟು ಹೆಚ್ಚಿನ ಸಪೋರ್ಟ್ ಸಿಗುವ ಸಾಧ್ಯತೆಗಳು ಇದೆ. ಸದ್ಯ ಈ ಬಾರಿಯ IPL ನಲ್ಲಿ RCBಗೆ ಈ ಮೂರು ಆಟಗಾರರಿಂದಾಗಿ ಹೆಚ್ಚಿನ ಸಪೋರ್ಟ್ ಮತ್ತು ಸ್ಟೇಡಿಯಂನಲ್ಲಿ ಕ್ರೌಡ್ ಸೇರುವ ಸಾಧ್ಯತೆಗಳು ಇದೆ ಅಂತ ಹೇಳಲಾಗುತ್ತಿದೆ. ಆ ಮೂರು ಆಟಗಾರರು ಯಾರು ಅಂತ ನೋಡೋದಾದ್ರೆ, ಮೊದಲನೆಯದಾಗಿ RCBಯ ಕಿಂಗ್ Virat Kohli. ಹೌದು, ಸತತ ಹದಿನೆಂಟು ವರ್ಷಗಳಿಂದ ಒಂದೇ ತಂಡದ ಪರ ಆಡುತ್ತಿರುವ Virat Kohli RCBಯ ಒಬ್ಬ ಸೂಪರ್ ಸ್ಟಾರ್. RCB ಅಂದ್ರೆ ಕೊಹ್ಲಿ, ಕೊಹ್ಲಿ ಅಂದ್ರೆ RCB ಅನ್ನೋ ರೀತಿ ಇದೆ. Virat Kohli ಒಬ್ರು RCBಯಲ್ಲಿ ಇದ್ರೆ ಸಾಕು ಅಂತ ಹೇಳಲಾಗುತ್ತದೆ. ವಿರಾಟ್ ಗ್ರೌಂಡ್ಗೆ ಎಂಟ್ರಿ ಕೊಟ್ರೆ ಸಾಕು, ಅಲ್ಲಿ ಕ್ರೌಡ್ ಸೇರಿಬಿಡುತ್ತೆ. ವಿರಾಟ್ಗಾಗಿಯೇ ಅದೆಷ್ಟೋ ಕ್ರಿಕೆಟ್ ಪ್ರಿಯರು RCBಯನ್ನ ಸಪೋರ್ಟ್ ಮಾಡ್ತಿದ್ದಾರೆ. ಹೀಗಾಗಿ Virat Kohli RCBಯಲ್ಲಿ ಇರೋದು ಹೆಚ್ಚು ಸಪೋರ್ಟ್ ಸಿಗೋದಕ್ಕೆ ಕಾರಣ ಅಂದ್ರೂ ತಪ್ಪಿಲ್ಲ. ಇನ್ನು ಎರಡನೇ ಆಟಗಾರ ಅಂದ್ರೆ ಅದು Rajat patidar. ಸದ್ಯ RCBಯಲ್ಲಿ ಹೊಸ ಶಕೆ ಆರಂಭವಾಗಿದೆ. ಇದೀಗ ರಜತ್ RCBಯ ಹೊಸ ಕ್ಯಾಪ್ಟನ್ ಆಗಿದ್ದು, ಸದ್ಯ ರಜತ್ ಮೇಲೆ ಬೆಟ್ಟದಷ್ಟು ನಿರೀಕ್ಷೆಗಳು ಇದೆ. RCB ತಂಡದ ಬ್ಯಾಟಿಂಗ್ ಆಧಾರ ಅಂತಾನೆ ಕರೆಸಿಕೊಳ್ಳುವ ರಜತ್ ಅವರ ತಾಳ್ಮೆ, ಅವರ ಬ್ಯಾಟಿಂಗ್ ಪ್ರದರ್ಶನ ಮತ್ತು ಆನ್ ಫೀಲ್ಡ್ ನಲ್ಲಿ ಅವರ ಆಟಿಟ್ಯೂಡ್ ಇದೀಗ ಅವರನ್ನು ಕ್ಯಾಪ್ಟನ್ ಆಗಿ ಆಗಿಸಿದೆ. ಈ ಬಾರಿ ಹೊಸ ಜವಾಬ್ದಾರಿ ವಹಿಸಿಕೊಂಡಿರುವ Rajat patidar ತಂಡವನ್ನು ಯಾವ ರೀತಿ ಮುನ್ನಡೆಸಲಿದ್ದಾರೆ, ಒತ್ತಡದಲ್ಲಿ ಕ್ಯಾಪ್ಟನ್ ಜವಾಬ್ದಾರಿಯನ್ನು ಯಾವ ರೀತಿ ನಿಭಾಯಿಸಲಿದ್ದಾರೆ ಅನ್ನೋ ಕುತೂಹಲ ಪ್ರತಿಯೊಬ್ಬರಲ್ಲಿ ಇದ್ದು, ಹೀಗಾಗಿ Rajat patidar ಅವರ ಕಾರಣದಿಂದಾಗಿ Rajat patidar ಅವರ ಹೊಸ ಕ್ಯಾಪ್ಟನ್ಸಿ ಹೇಗಿರಲಿದೆ ಅನ್ನೋದನ್ನ ನೋಡೋದಕ್ಕಾಗಿ ಈ ಬಾರಿ RCBಗೆ ಸಪೋರ್ಟ್ ಹೆಚ್ಚಾಗಿ ಸಿಗುವ ಸಾಧ್ಯತೆಗಳು ಇದೆ. ಇನ್ನು ಮೂರನೇ ಆಟಗಾರ ಅಂದ್ರೆ ಅದು Bhuvaneshwar Kumar. ಎರಡ್ ಸಾವಿರದ ಒಂಬತ್ತರ ನಂತರ ಮತ್ತೆ RCB ತಂಡಕ್ಕೆ ಬಂದಿರೋ ಭುವಿ ಈ ಬಾರಿ RCB ಬೌಲಿಂಗ್ ವಿಭಾಗವನ್ನು ಲೀಡ್ ಮಾಡಲಿದ್ದಾರೆ. ಒಬ್ಬ ಅನುಭವಿ ಬೌಲರ್ ಆಗಿದ್ದು, ಪವರ್ ಪ್ಲೇ ಮತ್ತು ಡೆತ್ ಓವರ್ಗಳಲ್ಲಿ RCBಗೆ ಬಲ ನೀಡುವಂತಹ ಬೌಲರ್. ಇದೀಗ ಮತ್ತೆ RCB ತಂಡಕ್ಕೆ ಮರಳಿದ್ದು, ಈ ಬಾರಿ ಭುವಿ ಬೌಲಿಂಗ್ನಲ್ಲಿ RCB ಬಲ ತುಂಬಲಿದ್ದಾರೆ ಅನ್ನೋ ನಂಬಿಕೆಯಲ್ಲಿ ಫ್ಯಾನ್ಸ್ಗಳು ಇದ್ದಾರೆ. ಭುವಿ ಕಾರಣಕ್ಕೆ ಈ ಬಾರಿ RCBಗೆ ಹೆಚ್ಚಿನ ಸಪೋರ್ಟ್ ಸಿಗುವ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಬಹುದು. ಹಾಗಾದ್ರೆ ನಿಮ್ಮ ಪ್ರಕಾರ ಈ ಬಾರಿ IPL ನಲ್ಲಿ RCBಗೆ ನೀವು ಸಪೋರ್ಟ್ ಮಾಡೋದಕ್ಕೆ ಕಾರಣ ಏನು? ಕಮೆಂಟ್ ಮಾಡಿ ತಿಳಿಸಿ.